ಈಗ ಜೆ ಡಿ ಎಸ್ನಿಂದ ನೋವು ಉಂಡಿರ್ತಕ್ಕಂಥವ್ರು ಅವ್ರೊಬ್ಬರೇ ಅಲ್ಲ, ಸುಮಾರು ಒಂದು ಹತ್ತು ಹನ್ನೆರಡು ಹದಿಮೂರು ಜನ ಶಾಸಕರು ಮತ್ತು ಅನೇಕ ರಾಜ್ಯ ಮಟ್ಟದ ಜಿಲ್ಲೆಗಳಲ್ಲಿರ್ತಕ್ಕಂಥ ನಾಯಕರುಗಳು ಕೂಡ. ನಾನು ಇವರು ಜೆ ಡಿ ಎಸ್ ಕುಮಾರಸ್ವಾಮಿ ಸರಿಯಾಗ್ತಾರೆ ಅನ್ನೋ ಒಂದು ಕಲ್ಪನೆ ಇತ್ತು. ಚನ್ನಪಟ್ಟಣಕ್ಕೆ ನಿಲ್ಲಕ್ಕೆ ಹೋದಾಗಲೇ ಹೇಳ್ದೆ ನಾನು, ನಾನಿದ್ದಾಗ ಇಪ್ಪತ್ತು ಸಾವಿರ ಗೆದ್ರಿ ನೀವು, ಬರೀ ನಾಲ್ಕು ಕೋಟಿ ಖರ್ಚು ಮಾಡಿ. ಈ ಕೇಂದ್ರದ ಮಂತ್ರಿ ಬಿ ಜೆ ಪಿ ನೂರೈವತ್ತು ಕೋಟಿ ಖರ್ಚು ಮಾಡಿ ಇಪ್ಪತ್ತೈದು ಸಾವಿರಕ್ಕೆ ಸೋತ್ರಿ. ಇದುವರೆಗೂ ನೀವು ರಿಯಾಕ್ಷನ್ ಕೊಟ್ಟಿಲ್ಲ. ಪಾಪ ನಿಖಿಲ್ ನನ್ನ ಕೈಯಲ್ಲೇ ಹೇಳಿಸಿದ್ದಾರೆ, ಬೆಳೆಯೋ ಹುಡುಗ, ಇವರು ಹಾಳಾದರು ಅವರಿಗೂ ಹಾಳು ಮಾಡಿದ್ರು. ಅದಕ್ಕೆ ಅವ್ರಿಗೆ ಇನ್ನೂ ಅವಕಾಶ ಇದೆ. ನೀವು ಪಾರ್ಟಿಯಲ್ಲಿ ಪ್ರಜಾಪ್ರಭುತ್ವ ತಂದು ಫ್ಯಾಮಿಲಿ ಅಂಡ್ ಕೋ ಮಾಡ್ಕೊಳ್ಳಾರ್ದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಸವ ಬಸವಣ್ಣವರ ಸಿದ್ಧಾಂತದ ಮೇಲೆ, ಕೆಂಪೇಗೌಡರ ಸಿದ್ಧಾಂತದ ಮೇಲೆ ಏನು ಕುಮಾರಸ್ವಾಮಿ ಅವರ ನಿಮ್ಮ ತಂದೆಯವರಿದ್ರು ಆವಾಗ ಆ ಸಿದ್ಧಾಂತಕ್ಕೆ ನೀವು ಮರಳಿ ಬರೋದಾದರೆ ಕರ್ನಾಟಕದ ಜನ ನಿಮ್ಮನ್ನ ಮತ್ತೊಂದು ಸಲ ಕ್ಷಮಿಸ್ಯಾರು ಅನ್ನೋ ಭಾವನೆ ಇದೆ. ಆದರೆ ನೀವು ಅದೇನು ಮಾಡ್ತೀರಿ ಮುಂದೆ ಅಂತ ಗೊತ್ತಿಲ್ಲ. ಆದರೆ ನಾವು ಕೂರಕ್ಕಾಗಲ್ಲ. ಈಗ ಅನೇಕ ಜನ ಜನತಾದಳ ಶಾಸಕರು ನನ್ನ ಸಂಪರ್ಕದಲ್ಲಿದ್ದಾರೆ. ಸೊ ಮುಂದೆ ನಾವೊಂದು ಹೆಜ್ಜೆನ ಇಡಲೇಬೇಕಾಗತ್ತೆ. ಈ ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಶಕ್ತಿಯನ್ನ, ಮೂರನೇ ಶಕ್ತಿಗೆ ಹೆಂಗು ಇವರು ಬಿ ಜೆ ಪಿ ಮದುವೆಯಾಗಿ ಇವ್ರ ಪರಿಸ್ಥಿತಿ ಅಲ್ಲಲ್ಲಿ ಕಲ್ಲಲ್ಲಾಗಿದೆ. ಈಗ ಕೇವಲ ಎರಡು ಸೀಟಿಗಾಗಿ ಒಂದು ದೊಡ್ಡ ಭಾರತ ದೇಶದ ಪ್ರಧಾನಮಂತ್ರಿಯಾಗಿ ಕರ್ನಾಟಕಕ್ಕೆ ಒಂದು ಕೀರ್ತಿಯನ್ನು ಅವತ್ತು ತಂದು ಕೊಟ್ಟಿದ್ದು, ಅಂತ ಒಂದು ವ್ಯಕ್ತಿತ್ವವನ್ನ ಸೋಪ್ ನೀರಲ್ಲಿ ಹಾಕಿ ತೊಳೆದಂಗೆ ತೊಳೆದು ಬಿಟ್ರು ಇವರು. ಸೊ ಹಾಗಾಗಿ ನಮಗೂ ನೋವಿದೆ. ದೇವೇಗೌಡರಿಗೆ ಈ ವಯಸ್ಸಿನಲ್ಲಿ ಆಗಬಾರ್ದಾಗಿತ್ತು, ಆದರೆ ಮಕ್ಕಳ ಕಡೆಯಿಂದ ಈ ಥರ ಆಗಿದೆ. ಇನ್ನೇನು ಅವರಿಗೆ ಪಾಪ ಅವರು ನಿಶಕ್ತರು, ಸ್ವಂತ ಅತಿ ತೀರ್ಮಾನ ತಗೊಳ್ತಕ್ಕಂಥ ಶಕ್ತಿ ಅವರಿಗಿಲ್ಲ. ಕುಮಾರಸ್ವಾಮಿ ಏನು ಹೇಳ್ತಾರೋ ಅದನ್ನು ಕೇಳ್ಕೊಂಡಿದ್ದಾರೆ. ಸೊ ಅವರು ಕೂಡ ನ್ಯೂಸ್ಗಳೆಲ್ಲ ನನ್ನ ಕೇಳಿದ್ದಾರೆ, ನೋಡಿದ್ದಾರೆ. ಅವ್ರೇನಾದ್ರೂ ಈ ವಯಸ್ಸಿನಲ್ಲಿ ಒಂದು ತೀರ್ಮಾನ, ಹೌದು ನಾನು ಮಾಡಿದ ತಪ್ಪಾಯ್ತು, ತಪ್ಪು ತೀರ್ಮಾನ ತಗೊಂಡೆ ಅಂತೇಳಿ ಸರಿ ತೀರ್ಮಾನ ತಗೊಳ್ಳೋದಾದ್ರೆ, ಇವತ್ತು ಜಿ ಟಿ ದೇವೇಗೌಡರಿಗೆ ನಾನೇ ದೇವೇಗೌಡರನ್ನ ಕರ್ಕೊಂಬಂದು ಅವ್ರ ಮನೆಗೆ ಬಂದು ನೀವು ನಮ್ಮ ಜೊತೆಯಲ್ಲೇ ಬರಬೇಕು ಅಂತೇಳಿ ಅವರನ್ನ ಸೇರಿಸಿ ಕಮಿಟಿ ಅಧ್ಯಕ್ಷರನ್ನಾಗಿ ನಾನೇ ಮಾಡಿದ್ದು. ಅವರು ತಾನು ಗೆದ್ದಿದ್ದೆಲ್ಲ ಪಕ್ಕದಲ್ಲಿ ಹುಣಸೂರನ್ನು ಕೂಡ ಗೆಲ್ಲಿಸ್ಕೊಂಡ್ರು. ಈಗ ಅವ್ರಿಗೇನು ಹೇಳಂಗಿಲ್ಲ, ಕೇಳಂಗಿಲ್ಲ, ಏಕಾಏಕಿ ಏಕ ವ್ಯಕ್ತಿಯ ತೀರ್ಮಾನ ತಗೊಳ್ತಿರೋದ್ರಿಂದ ಅವರು ಕೂಡ ಬೇಸರಾಗಿದ್ದಾರೆ. ಈಗ ಮುಂದೆ ನಾನು ಜಿ ಟಿ ದೇವೇಗೌಡರು ಮತ್ತು ಇನ್ನು ಅನೇಕ ಜನ ಶಾಸಕರಿದ್ದೇವೆ, ಕೂತ್ ನಾವು ಮುಂದೆ ಏನು ಮಾಡಬೇಕು ಅಂತ ತೀರ್ಮಾನ ಮಾಡ್ತೀವಿ. ಅಲ್ಲ, ಸ್ವಂತ ನೆಲ ಈ ಮನೆಗೆ ಹೆಂಗೋ ಬೆಂಕಿ ಬಿದ್ದಿದೆ. ಈಗ ಈ ಮನೆ ಜೆ ಡಿ ಎಸ್ ಇಲ್ಲ ಅಂತ ಆಯ್ತು, ಗೊತ್ತಾಗ್ಬಿಡ್ತಲ್ಲ. ಈ ಚನ್ನಪಟ್ಟಣ, Mandya, Mysuru ನಾಗೆ ಜೆ ಡಿ ಎಸ್ ಇಲ್ಲ ಅಂದ್ರೆ ಇನ್ನೇನು ಬಿಜಾಪುರದಲ್ಲಿ ಇವ್ರಿಗೆ ಏನಾದರೂ ಸಿಕ್ಕಿತೆ, ಗುಲ್ಬರ್ಗದಲ್ಲಿ ಸಿಕ್ಕಿತೆ? ಇವೆರಡು ಜಿಲ್ಲೆಯಲ್ಲೇ ನೋಡ್ಕೋಬೇಕು ಇವರು. ಇವತ್ತು ಇವ್ರ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಅದು ಇಷ್ಟು ದೊಡ್ಡ ಪ್ರಮಾಣದ ಸೋಲು. ಆಮೇಲೆ ಅವರು ಒಂದು ಜಾತಿಯವ್ರಕ್ಕಂತೇಳಿ ಪಾಪ ಅವ್ರ ಮಗನ ಕೈಯಲ್ಲಿ ಹೇಳಿಸಿದ್ದಾರೆ. ಇಪ್ಪತ್ತು ಸಾವಿರ ಸಾವಿರ ಬಿಟ್ರೆ ಇನ್ನು ಬಾಕಿ ಎಂಬತ್ತೈದು ಸಾವಿರ ಓಟು ಯೋಜಿಗೆ ಯೋಗೀಶಿಗೆ ಬಂದಿರೋದು ಯಾವ ಜಾತಿ ಓಟು ಅದು? ಯಾವ ಜಾತಿ ಓಟು? ಒಕ್ಕಲಿಗರ ಓಟ್ ಅದ್ರಲ್ಲಿ ಬರಲಿಲ್ವಾ? ಒಕ್ಕಲಿಗರೇ ನಮ್ಮನ್ನು ಓಟ್ ಹಾಕಿಲ್ಲ ಅಂತ ಹೇಳಕ್ ನಿಮಗೆ ನಾಚಿಕೆ ಆಗತ್ತಾ?
ರಾಮನಗರದಲ್ಲಿ ನಿಖಿಲ್ರವರೇ, ನಿಮಗೆ ಇಪ್ಪತ್ತು ಸಾವಿರ ಜನ ಒಕ್ಕಲಿಗರು ಓಟ್ ಕೊಡಲಿಲ್ಲ, ಇಕ್ಬಾಲ್ ಹುಸೇನ್ ಸಾಬ್ರಿಗೆ ಓಟ್ ಕೊಟ್ಟು ಅವ್ರು ಗೆಲ್ಸಿದ್ರು. ನಿಮ್ಮ ಜಾತಿ ನಿಮ್ಮ ಕೈಯಲ್ಲಿ ಕಟ್ಕೊಳಕ್ಕಾಗದೆ ಬೇರೆ ಜಾತಿಯವ್ರ ಮೇಲೆ ಯಾಕೆ ದೂರಕ್ಕೆ ಹೋಗ್ತೀರಿ ನೀವು? ನೀವು ಯಾವತ್ತಿನವರೆಗೂ ಈ ಸಿದ್ಧಾಂತದಲ್ಲಿ ಇರ್ತೀರೋ ನಿಮಗೆ ರಾಜಕೀಯದಲ್ಲಿ ಭವಿಷ್ಯ ಇಲ್ಲ. ಇಪ್ಪತ್ತಾರು ಜನ ಬಿ ಜೆ ಪಿ ಸಂಸ್ಥೆ ಇದ್ದರೂ ಕೂಡ ಪಾರ್ಲಿಮೆಂಟ್ನಲ್ಲಿ ಬಾಯಿ ಬಿಡ್ತಾ ಇಲ್ಲ. ನಾಲ್ಕೂವರೆ ಲಕ್ಷ ಇನ್ಕಮ್ ಟ್ಯಾಕ್ಸ್ ತಗೊಂಡು ಬರೀ ಐವತ್ತು ಸಾವಿರ ಕೋಟಿ ನಮಗೆ ಕೊಡ್ತಾರೆ ಅಂತ ಹೇಳಿದ್ರೆ ಅದನ್ನು ಕೇಳೋದು ಬಿಡ್ರು ಅಂತಂತ ಹೇಳಿದ್ರೆ ಇವರು ಸಾಬ್ರ ಕಬ್ರಸ್ಥಾನದಾಗೆ ಸಾಬ್ರ ಮಸೀದಿದಾಗ ಬಿ ಜೆ ಪಿಯವ್ರು ತಿರುಗಾಡೋಕೆ ಶುರು ಮಾಡಿದ್ದಾರೆ. ನಮ್ಮ ಕಬ್ರಸ್ಥಾನಕ್ಕೆ ಯಾಕೆ ಬರ್ತೀರ ಮಾರ್ರೆ ಸ್ಮಶಾನಕ್ಕೆ ನೀವು? ಅಲ್ಲಿ ಡೆಲ್ಲಿ ಹೋಗ್ರಿ, ಅಲ್ಲಿ ಏನಿದೆ ಅಂದ್ರೆ ರಾಜ್ಯಕ್ಕೆ ಸಿಗ್ಬೇಕಾದಂಥದ್ದನ್ನು ಕೇಳಿ ತನ್ನಿ. ಇವತ್ತು ಏನು ವಕ್ಫಿನ ಬಗ್ಗೆ ರೈತರ ಹೆಸ್ರಿಗೆ ಪಾಣಿ ಇದೆಯೋ ಆ ಜಮೀನು ಅವ್ರದ್ದೇ. ಇದನ್ನು ನಾನು ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಜಂಟಿಯಾಗಿ ಹೇಳಾಗಿದೆ. ಆದರೂ ಇವತ್ತು ಬಿ ಜೆ ಪಿಯವ್ರಿಗೆ ಸಬ್ಜೆಕ್ಟ್ ಮ್ಯಾಟ್ರ್ ಇಲ್ಲ ಅಂತೇಳಿ ನಮ್ಮೂರು ನಮ್ಮ ನಾಡು ನಮ್ಮ ನೆಲ ಅಂಥೇಳಿ ಹೊಂಟವ್ರೆ. ಇದೇ ಕರ್ನಾಟಕ ನೆಲ ನಮ್ಮ ನೆಲ, ಮೋದಿ ದುಡ್ಡು ಕೊಡ್ಲ, ಅಪ್ಪರ್ ಭದ್ರಾಗ ದುಡ್ಡು ಕೊಟ್ಟಿಲ್ಲ ಕೊಡು, ಮಹದಾಯಿ ಕ್ಲಿಯರ್ ಮಾಡು, ಇದನ್ನು ಕೇಳೋದು ಬಿಟ್ಬಿಟ್ಟು ಇವರು ಇಲ್ಲೇ ಸ್ಟೇಟ್ನಲ್ಲಿ ಸಿದ್ದರಾಮಯ್ಯನ ಹಿಂದೆ ಬಿದ್ದಾವೆ. ಸಿದ್ದರಾಮಯ್ಯನ ಹಿಂದೆ ಬಿದ್ದರೆ ನಿಮಗೇನು ಸಿಗತ್ತೆ? ಅದು ಟಗರು ಕೈಗೆ ಸಿಗುವಂಥದ್ದಲ್ಲ. ನೀವು ಹಿಂದೆನೂ ಕೂಡ ಇದು ನೀವು ನಿಮ್ಗೆ ಒಂದು ಅನುಭವ ಆಗಿದೆ. ಈಗ ಇದನ್ನು ಬಿಟ್ಬಿಟ್ಟು ನೀವು ನೇರ ಮಾರ್ಗದಲ್ಲಿ ಹೋಗ್ತಕ್ಕಂಥದ್ದು ಉತ್ತಮ ಅಂತೇಳಿ ಅವ್ರಿಗೂ ಸಜೆಸ್ಟ್ ಮಾಡ್ತೀನಿ ನಾನು.